ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಲೋಕ ಸಮಸ್ತ ಸುಖಿನೋ ಭವಂತು. ಶ್ರೋತೃಗಳಿಗೆ ಸ್ವಾಮಿ ದಯಾನಂದ ಸರಸ್ವತಿ ಇವರು ರಚಿಸಿರುವ ವೇದ ಭಾಷೆಗಳ ಕನ್ನಡ ಭಾಷಾಂತರವನ್ನು ಆಧರಿಸಿ Yajurveda ಮಂತ್ರಗಳ ಪರಿಚಯವನ್ನು ಮಾಡಿಕೊಳ್ಳುವ ಈ ನಮ್ಮ ಕಿರು ಪ್ರಯತ್ನಕ್ಕೆ ತಮಗೆ ಆದರದ ಸ್ವಾಗತ. ನಾವೀಗ ಮೂರನೇ ಅಧ್ಯಾಯದ ಐವತ್ತ ಮೂರನೆಯ ಮಂತ್ರವನ್ನು ಗಮನಿಸೋಣ. ಮನೋನು ಎಂಬ ಈ ಮಂತ್ರದ ಋಷಿ ಬಂಧು, ಮನಸ್ಸು ದೇವತೆ, ಅತಿಪದ ನಿಚ್ ನಿಚ್ರತ್ ಅತಿಪದ ನಿಚ್ರತ್ ಗಾಯತ್ರಿ ಛಂದಸ್ಸು, ಷಡ್ಜಸ್ವರ. ನಂತರ ಮನಸ್ಸಿನ ಲಕ್ಷಣವನ್ನು ಈ ಮುಂದಿನ ಮಂತ್ರವು ತಿಳಿಸುತ್ತದೆ.
मनोन्वावामहे नाराजघोषेण स्तोमेन पितॄणां च मन्मभिः।
ಈ ಮಂತ್ರದ ಪದಶಃ ಅನ್ವಯಾರ್ಥವು ಹೀಗಿರುವುದು: ನಾರಾಶಂಸೇನ, ಮನುಷ್ಯರನ್ನು ಸರ್ವತೋಮುಖವಾಗಿ ಪ್ರಶಂಸೆ ಮಾಡುವುದರಿಂದ ಉಂಟಾದ ಸ್ತೋಮೇನ ಸ್ತುತಿಗಳಿಂದ ಕೂಡಿದ ವ್ಯವಹಾರದಿಂದ ಪಿತೃಣಾಂ ರಕ್ಷಣೆ ಮಾಡುವ ಋತುಗಳ ಅಥವಾ ಜ್ಞಾನವಂತರಾದ ಮನುಷ್ಯರ ಚ ಮತ್ತು ಮನ್ಮಭಿಹಿ ಜ್ಞಾನ ಸಾಧನಗಳಿಂದ ಮನಃ ಮನನಶೀಲವು ಸಂಕಲ್ಪ ವಿಕಲ್ಪಾತ್ಮಕವೋ ಆದ ಮನಸ್ಸನ್ನು ನು ಶೀಘ್ರವಾಗಿ ಆಹ್ವಾಮಹೇ ಸಂಪೂರ್ಣವಾಗಿ ವಿದ್ಯಾದಿ ಗುಣಗಳಿಂದ ಯುಕ್ತವಾಗುವಂತೆ ಮಾಡುತ್ತೇವೆ. ಈ ಮಂತ್ರದ ಒಟ್ಟು ಭಾವಾರ್ಥವು ಹೀಗಿರುವುದು: ನಾವು ಮನುಷ್ಯರನ್ನು ಸರ್ವತೋಮುಖವಾಗಿ ಪ್ರಶಂಸೆ ಮಾಡುವ ಸ್ತುತಿಗಳಿಂದ ಕೂಡಿದ ವ್ಯವಹಾರದಿಂದ ಮತ್ತು ಜ್ಞಾನವಂತರಾದ ಮನುಷ್ಯರ ಜ್ಞಾನ ಸಾಧನಗಳಿಂದ ನಮ್ಮ ಮನಸ್ಸನ್ನು ಶೀಘ್ರವಾಗಿ ದುಷ್ಟ ಪ್ರವೃತ್ತಿಗಳ ದೆಸೆಯಿಂದ ನಿಗ್ರಹಿಸಿ ವಿದ್ಯೆ ಮೊದಲಾದ ಶುಭ ಗುಣಗಳಿಂದ ಯುಕ್ತವಾಗುವಂತೆ ದೃಢಪಡಿಸುತ್ತೇವೆ. ಮನುಷ್ಯ ಜನ್ಮದ ಸಫಲತೆಗಾಗಿ ಮನುಷ್ಯರು ತಮ್ಮ ಮನಸ್ಸನ್ನು ವಿದ್ಯೆ ಮೊದಲಾದ ಶುಭಗುಣಗಳಿಂದ ಕೂಡಿದುದನ್ನಾಗಿ ಮಾಡಿಕೊಳ್ಳಬೇಕು. ಋತುಗಳು ತಮ್ಮ ಗುಣಗಳನ್ನು ಕ್ರಮವಾಗಿ ಪ್ರಕಾಶಪಡಿಸುವಂತೆಯೇ ಜ್ಞಾನವಂತರಾದ ವಿದ್ವಾಂಸರು ಕ್ರಮವಾಗಿ ಬೇರೆ ಬೇರೆ ವಿದ್ಯೆಯನ್ನು ಸಾಕ್ಷಾತ್ಕಾರ ಮಾಡಿಕೊಳ್ಳುವಂತೆಯೂ ಎಲ್ಲ ಮನುಷ್ಯರು ನಿರಂತರವಾಗಿ ಸದಾಚರಣೆಯನ್ನು ಮಾಡಿ ವಿದ್ಯೆಯನ್ನು ಜ್ಞಾನ ಪ್ರಕಾಶವನ್ನು ಪಡೆಯಬೇಕು. ಈ ರೀತಿ ನಾವು ಮನಸ್ಸನ್ನು ಯೋಗ್ಯವಾದ ರೀತಿಯಲ್ಲಿ ಉಪಯೋಗಿಸಿಕೊಂಡು ಅದಕ್ಕೆ ಉತ್ತಮವಾದ ಸಂಸ್ಕಾರವನ್ನು ಕೊಟ್ಟು ಅದು ಯಾವಾಗಲೂ ವಿದ್ಯೆಯಿಂದ ಭರಿತವಾಗಿರುವಂತೆಯೂ ನಿರಂತರವಾಗಿ ವಿದ್ಯೆಯನ್ನು ಕಲಿಯುತ್ತಿರುವಂತೆಯೂ ತನ್ಮೂಲಕ ಪರಿಶುದ್ಧವಾಗಿದ್ದು ಸಮಾಜಮುಖಿಯಾಗಿ ಸಮಾಜಕ್ಕೂ ಹಾಗೂ ವ್ಯಕ್ತಿಗೂ ಉಪಕಾರಿಯಾಗಿರುವಂತೆಯೂ ಅದು ಯಾವ ಕಾರಣಕ್ಕೂ ದುಷ್ಟ ಪ್ರವೃತ್ತಿಗಳಿತ್ತ ತಿರುಗದಂತೆ ನಿಗ್ರಹಿಸಿ ವಿದ್ಯೆ ಮೊದಲಾದ ಶುಭಗುಣಗಳಿಂದ ಯುಕ್ತವಾಗುವಂತೆ ನೋಡಿಕೊಳ್ಳಬೇಕು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.